ಈಗಾಗಲೇ ದೇಶದಲ್ಲಿ ನಡೀತಿರುವಂತಹ ಒಂದು ವಿಶೇಷವಾದಂತಹ ಉತ್ತರ ಪ್ರದೇಶ ಆಗಿರ್ಬೋದು, ಉತ್ತರ ಭಾಗದಲ್ಲಿರುವಂಥ ರಾಜ್ಯಗಳು ಒಂದು ತಮ್ಮದೇ ಆದ ನಾಮಫಲಕದ ವಿಷಯತ್ವವಾಗಿ ಒಂದು ಚರ್ಚೆ ನಡೆದಿದೆ. ಅದಕ್ಕೆ ಒಂದು ಸುಪ್ರೀಂ ಕೋರ್ಟ್ನು ಒಂದು ಅದಕ್ಕೊಂದು ಕಡಿವಾಣವನ್ನು ಹಾಕಿದೆ. ಅದ್ರ ಜೊತೆ ಜೊತೆಗೆ ಹಿಂದೂ ಸಂಘಟನಾ ಪರ ಅಧ್ಯಕ್ಷರಾದಂಥ ಶ್ರೀರಾಮ್ ಸೇನಾ ಅಧ್ಯಕ್ಷರಾದಂಥ ನಮ್ಮ ಜೊತೆ ಮುತಾಲಿಕ್ ಸರ್ ಅದಾರ. ಅವ್ರ ಜೊತೆ ಈ ವಿಷಯದ ಕುರಿತಾಗಿ ಮಾತಾಡ. ಸರ್, ಉತ್ತರ ಪ್ರದೇಶ ಇದೊಂದು ಇಂಥದ್ದೊಂದು ನಿರ್ಣಯ ತಗೋತೆ, ಅದಕ್ಕೆ ಸುಪ್ರೀಂ ಕೋರ್ಟ್ನು ಅದಕ್ಕೆ ಕಡಿವಾಣ ಹಾಕಿದೆ. ಇದಕ್ಕೆ ತಾವು ಯಾವ ರೀತಿ ನೋಡ್ತಾರೆ? ಇದು ಒಂದು ಹಿಂದೂ ಪರ ಒಂದು ವಿರೋಧತ್ವವಾಗಿ ಒಂದು ನೋಡ್ತಾ ಇದಾರೆ.
ನೋಡಿ, ಯೋಗಿ ಆದಿತ್ಯನಾಥ್ ಅವರು ಇಲ್ಲಿವರೆಗೆ ಯಾವುದೇ ಹೆಜ್ಜೆ ನಿರ್ಣಯ ತಗೊಂಡಿದ್ದು ಅತ್ಯಂತ ಸ್ವಾಗತಾರ್ಹವಿದೆ. ದೇಶದ ಹಿತದೃಷ್ಟಿಯಿಂದ, ದೇಶದ ಸುರಕ್ಷತೆ ದೃಷ್ಟಿಯಿಂದ. ಅಲ್ಲಿ ಗೂಂಡಾಗಳ ರಾಜ್ಯ ಆಗಿತ್ತು. ಇವತ್ತು ಗೂಂಡಾಗಳನ್ನ ಎಲ್ಲರನ್ನೂ ಎನ್ಕೌಂಟರ್ ಮಾಡಿ ಮುಗಿಸಿದ್ದು ಒಂದೇ ಅಲ್ಲದೆ ಇವತ್ತು ಜೈಲಿನಲ್ಲೇ ಸುಮಾರು 2000 ಜನ ಗೂಂಡಾಗಳಿದ್ದಾರೆ. ಸೊ ಈ ಗೂಂಡಾ ರಾಜ್ಯವನ್ನ ಹಂತಕ್ಕೆ ತಂದಂಥ ಯೋಗಿ ಆದಿತ್ಯನಾಥ್ ಅವರು, ಹೆಣ್ಣು ಮಕ್ಕಳು ಯಾರೂ ಕೂಡ ಹೊರಗಡೆ ಓಡಾಡೋ ಸ್ಥಿತಿಯಲ್ಲಿ ಇರಲಾರದಂಥ ಪರಿಸ್ಥಿತಿಯನ್ನು ಈಗ ನಿವಾರಣೆ ಮಾಡಿ ಒಂದು ಒಳ್ಳೆಯ ದಾರಿಗೆ ತಂದಂಥವರು, ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಎರಡನೇದು, ಇತ್ತೀಚೆಗೆ ಕಾವಡ ಯಾತ್ರಾ ಅಂತ ಏನು ಒಂದು ನಡೆಯುತ್ತೆ, ಸಾವಿರಾರು ವರ್ಷದಿಂದ ಒಂದು ಧಾರ್ಮಿಕ ಯಾತ್ರೆ ಅದು. ಸೊ ಅದರ ಸಂಬಂಧಪಟ್ಟಾಗ ಒಂದು ಆರ್ಡರನ್ನು ಮಾಡಿದ್ದಾರೆ. ಏನು, ಆ ಯಾತ್ರೆಯ ದಾರಿಯಲ್ಲಿ ಎಡಕ್ಕೆ ಬಲಕ್ಕೆ ಇರುವಂಥ ಎಲ್ಲ ಅಂಗಡಿಗಳು ಅಥವಾ ಹೋಟೆಲ್ಗಳು ಅಥವಾ ವ್ಯಾಪಾರಸ್ಥರು ತಮ್ಮ ಓನರ್ ಹೆಸರನ್ನು ಅಲ್ಲಿ ಬೋರ್ಡಲ್ಲಿ ಹಾಕಬೇಕು ಅನ್ನುವಂಥದ್ದು ಆರ್ಡರ್ ಮಾಡಿದ್ದಾರೆ. ಇದರಲ್ಲಿ ಬರೇ ಮುಸ್ಲಿಮರು, ಕ್ರಿಶ್ಚಿಯನ್ರು, ಹಿಂದೂಗಳು ಅಂತ ಏನಿಲ್ಲ, ಎಲ್ಲ ಓನರ್ಗಳು ಯಾವುದೇ ಅಂಗಡಿ ಇರಲಿ ಅವ್ರು ಬೋರ್ಡ್ ಹಾಕಬೇಕು ಅಂತ ಹೇಳಿದ್ದಾರೆ. ಏನು ತಪ್ಪಿದೆ ಇದರಲ್ಲಿ?
ಸರಿ
ಶ್ರೀರಾಮ ಡಾಬಾ ಅಂತ ಹೇಳೋದು ಮುಸ್ಲಿಂ ಓನರ್ ಇರೋದು, ಅಲ್ಲಿ ಒಳಗಡೆ ಹಲಾಲ್ ಮಾಡೋದು. ರಾಮದ್ರೋಹಿಗಳಿವರು, ಹಿಂದೂ ದ್ರೋಹಿಗಳಿವರು.
ಸರ್, ಇದನ್ನೇ
ಸೊ ಇಂಥವ್ರನ್ನ ಹೊರಗೆ ಬಯಲಿಗೊಳಿಸ್ಬೇಕು ಅಂತನ್ನುವಂಥ ಹಿನ್ನೆಲೆಯಲ್ಲಿ ಮಾಡಿದ್ರಲ್ಲಿ ತಪ್ಪೇನಿದೆ? ಈಗ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ, ಓಕೆ.
ಹಿಂದೂ ಮುಸ್ಲಿಂ ಅಂತ ಒಂದು ಕಲಹ ಸೃಷ್ಟಿ ಮಾಡಿಸುವಂಥ ಒಂದು ಸೃಷ್ಟಿ ನಿರ್ಮಾಣ ಆಗ್ತಾ ಇದೆ. ಇದ್ರ ಕಡೆ ಹಿಂದೂ ಪರ ಸಂಘಟನೆಗಳಿಗೆ ಹೆಚ್ಚಿನ ಒಂದು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಮುಸ್ಲಿಂ ಪರ ಸಂಘಟನೆಗಳು ಮುಸ್ಲಿಮರನ್ನ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇಲೆಕ್ಷನ್ದಲ್ಲಿ, ಚುನಾವಣೆಯಲ್ಲಿ ಏನ್ ಬಿಜೆಪಿಗೆ ಸೋಲಾಗಿದೆ, ಅದರ ಪ್ರತೀಕಾರದ ಹೆಜ್ಜೆನೇ ಇದು ಅಂತ ಅನ್ನುವಂಥದ್ದು ವಿರೋಧ ಪಕ್ಷಗಳು ರಾಜಕೀಯವಾಗಿ ಕೂಡ ಈ ಚರ್ಚೆ ಆಗ್ತಾ ಇದೆ.
ಇಲ್ಲ, ಆಗಲೇ ಚರ್ಚೆ ಆಗೋದ್ರೊಳಗೆ ಏನು ತಪ್ಪೇನಿಲ್ಲ. ವಿರೋಧ ಸಪೋರ್ಟು ಇದ್ದೇ ಇರುತ್ತೆ, ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತವೆ. ಸೊ ಇಲ್ಲಿ ಹಿಂದೂ ಮುಸ್ಲಿಂ ಅಂತನ್ನುವಂಥದ್ದು ಅವರೇನು ಹೇಳಲಿಲ್ಲ, ಬರೇ ಮುಸ್ಲಿಮ್ರ ಅಂಗಡಿಯವ್ರು ಮಾತ್ರ ಹಾಕಬೇಕು ಅಂತ ಏನು ಹೇಳಿಲ್ಲ. ಸೊ ಹೇಳಿದ್ದಾರೆ ಯಾಕೆ ಅಂತನ್ನುವಂಥ ಅದಕ್ಕೊಂದು ಕಾರಣ ಇದೆ. ಮುಸ್ಲಿಮರಿಗೆ ಅಲ್ಲ ಒಬ್ಬನೇ ದೇವರು, ಯಾವುದು ಬೇರೆ ರಾಮ ಕೃಷ್ಣ ವಿಷ್ಣು ಈಶ್ವರ ಒಪ್ಪಲ್ಲ ಅವರು. ಸೊ ಒಪ್ಪದೇ ಇದ್ದಂಥ ಸಮಯದಲ್ಲಿ ಅವರ ಯಾತ್ರೆಯಲ್ಲಿ, ಅವ್ರ ದೇವಸ್ಥಾನದ ಜಾತ್ರೆಯಲ್ಲಿ ಯಾಕೆ ವ್ಯಾಪಾರ ಯಾಕೆ ಬೇಕು ಇವರಿಗೆ? ಲಾಭ ಬೇಕು, ಆದರೆ ಪೂಜೆ ಪುನಸ್ಕಾರಕ್ಕೆ ಗೌರವ ಬೇಡ. ಗಂಟೆ ಬಾರಿಸಿದರೆ ತೊಂದರೆ ಆಗುತ್ತೆ, ಇನ್ನೇನೋ ಆರತಿ ಮಾಡಿದರೆ ತೊಂದರೆ ಆಗುತ್ತೆ, ಆದರೆ ಲಾಭ ಮಾತ್ರ ಬೇಕು. ಎಲ್ಲ ಅವ್ರ ಯಾತ್ರೆಯಲ್ಲಿ ಜಾತ್ರೆಯಲ್ಲಿ ಲಾಭ ಮಾತ್ರ ಬೇಕು. ಇದ್ಯಾವ ನೀತಿ ಇದು? ಅದಕ್ಕೆ ಯೋಗಿ ಆದಿತ್ಯನಾಥ್ ಅವರು ಒಂದು ಆರ್ಡರ್ ಮಾಡಿದ್ದು ಸರಿಯಾದಿದೆ, ಸ್ವಾಗತ ಮಾಡ್ತಾ ಇದ್ದೀವಿ. ಇನ್ನು ಕೋರ್ಟ್ ಆರ್ಡರನ್ನು ಪಾಲಿಸ್ಬೇಕಾಗತ್ತೆ ಅಷ್ಟೇ.
ಸರ್, ಇದು ಹಿಂದಿನ ಬಾಗಿಲದಿಂದ ಮನುಸ್ಮೃತಿಯನ್ನ ಅನುಷ್ಠಾನ ಮಾಡಿಸುವಂತ ಒಂದು ಇದು ಹೆಜ್ಜೆ ಅಂತ ಅನ್ನುವಂಥದ್ದು ವ್ಯಾಖ್ಯಾನ ಆಗ್ತಾ ಇದೆ. ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳಾಗಿರ್ಬೋದು, ವಿರೋಧ ಪಕ್ಷದ ನಾಯಕರುಗಳಾಗಿರ್ಬೋದು, ಇದನ್ನು ಪದೇ ಪದೇ ಇದನ್ನಾಗೆ ಹೇಳ್ತಾ ಇರ್ಬೋದು. ಚುನಾವಣೆ ಸಂದರ್ಭದಲ್ಲಿ ತಾವು ನೋಡಿರ್ಬೋದು, ಸಂವಿಧಾನದ ರಕ್ಷಣೆಗೋಸ್ಕರ ಇದೊಂದು ಹೆಜ್ಜೆ ಅಂತಂದ್ರು. ಇದು ಒಂದು ಕೂಡ ಒಂದು ಆ ರೀತಿಯ ವಿಷಯಾಧಾರಿತವಾಗಿದೆಯಾ?
ಅದೇ ಸಂವಿಧಾನದ ಬಗ್ಗೆ ಮಾತನಾಡುವಂಥವ್ರು ಯಾರಿದಾರಲ್ಲ, ಕಾಂಗ್ರೆಸ್ ಇರ್ಬೋದು, ಮುಸ್ಲಿಮ್ರು ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಕಾಂಗ್ರೆಸ್ ಆಡಳಿತದಲ್ಲಿ 92 ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿದಂಥ ನೀಚರವರು. ಅವಾಗ ಯಾಕೆ ಇವರು ಮುಸ್ಲಿಮರು ಮತ್ತು ಈ ಕಮ್ಯುನಿಸ್ಟರು ಅಥವಾ ಇನ್ಯಾವುದೋ ಒಬ್ಬ ಪಕ್ಷದವ್ರು ಬಾಯಿ ಮುಚ್ಕೊಂಡಿದ್ರು? 92 ಬಾರಿ ಈ ತಿದ್ದುಪಡಿ ತಂದವ್ರು ಯಾರು? ಸೊ ಇವತ್ತು ಹಿಂದೂಗಳ ಮೇಲೆ, ಬಿಜೆಪಿ ಮೇಲೆ ಇದನ್ನು ರದ್ದು ಮಾಡ್ತಾರೆ, ಮೀಸಲಾತಿ ರದ್ದು ಮಾಡ್ತಾರೆ. ನಾವು ಯಾವ ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, ಯಾರೂ ರದ್ದು ಮಾಡೋಕ್ಕಾಗೋಲ್ಲ. ಇದನ್ನು ಮುಟ್ಟಕ್ಕೂ ಆಗೋದಿಲ್ಲ. ಬರೀ ತಿದ್ದುಪಡಿಯನ್ನು ಮಾಡ್ಬೋದಷ್ಟೇ ವಿನಃ ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನು ಮೀಸಲಾತಿ ಎಲ್ಲಿವರೆಗೆ ಸಮಾನತೆ, ಏಕತೆ, ಅವರಿಗೆ ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ಮೀಸಲಾತಿ ಇರುತ್ತೆ.
ಧನ್ಯವಾದ ಸರ್ ನಮ್ಮ ಜೊತೆ ಮಾತಾಡಿದಕ್ಕೋಸ್ಕರ. ಇದಾಗಿತ್ತು ಪ್ರಮೋದ್ ಮುತಾಲಿಕ್ ಅವರ ಮಾತು. ಈಗಾಗಲೇ ಹಿಂದೂ ಪರ ಸಂಘಟನೆಗಳಾಗಿರ್ಬೋದು, ಇದೊಂದು ಆದಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಒಂದು ಯೋಗ್ಯವಾದ ನಿರ್ಣಯ ಕೈಗೊಂಡಿದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆ ಆಜ್ಞೆ ಆಗಿದೆ. ಆದ್ರೆ ಕಾನೂನು ಪ್ರಕಾರ ಕಾನೂನು ಪಾಲಿಸೋದು ಪ್ರತಿಯೊಬ್ಬರದ ಪಾಲನೆ ಆಗಿದೆ. ಅದನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸಲಿದ್ದಾರೆ ಅನ್ನೋದನ್ನ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮುಂಬರುವ ದಿನಗಳಲ್ಲಿ ಈ ಚರ್ಚೆ ಯಾವ ರೀತಿ ಮುಂದುವರಿಯಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.